ಶ್ರೀ ಓಂಕಾರ ಸೇವಾ ಟ್ರಸ್ಟ್ ವತಿಯಿಂದ ಹಾಗೂ ಪೊಲೀಸ್ ಇಲಾಖೆ ಹಾಗೂ ಶಿಕ್ಷಣ ಇಲಾಖೆ ವತಿಯಿಂದ ಸರ್ಕಾರಿ ಶಾಲಾ ಮಕ್ಕಳ ಜಾಗೃತಿ ಕಾರ್ಯಕ್ರಮ ವಿಧಾನಸಭಾ ಕ್ಷೇತ್ರದ ಬುರುಡಗುಂಟೆ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶ್ರೀ ಓಂಕಾರ ಸೇವಾ ಟ್ರಸ್ಟ್ ವತಿಯಿಂದ ಹಾಗೂ ಪೊಲೀಸ್ ಇಲಾಖೆ ಹಾಗೂ ಶಿಕ್ಷಣ ಇಲಾಖೆ ವತಿಯಿಂದ ಸರ್ಕಾರಿ ಶಾಲಾ ಮಕ್ಕಳ ಜಾಗೃತಿ ಕಾರ್ಯಕ್ರಮ ಹಾಗೂ ಸರ್ಕಾರಿ ಶಾಲಾ ಮಕ್ಕಳು ಬೆಳೆಯಬೇಕು ಎಲ್ಲಾ ಸರ್ಕಾರಿ ಶಾಲೆಗಳು ಉಳಿಯಬೇಕು ಎನ್ನುವ ಘೋಷಣೆಯಿಂದ ಪ್ರಾರಂಭವಾದ ಕಾರ್ಯಕ್ರಮ ಉತ್ತಮ ರೀತಿಯಲ್ಲಿ ನಡೆಯಿತು ಈ ಸಂದರ್ಭದಲ್ಲಿ ಶ್ರೀ ಓಂಕಾರ ಸೇವಾ ಟ್ರಸ್ಟ್ ಅಧ್ಯಕ್ಷರು ಹಾಗೂ ಸಂಸ್ಥಾಪಕರು ಮುನಿಯಪ್ಪ ಶಿಳ್ಳಘಟ್ಟ ವಿಧಾನಸಭಾ ಕ್ಷೇತ್ರದ ಸಮಾಜ ಸೇವಕರಾದ ಎಚ್ಆರ್ ಸಂದೀಪ್ ರೆಡ್ಡಿ ಕೆಂಚಲ್ಲಹಳ್ಳಿ ಉಪನಿರೀಕ್ಷಕರಾದ ಚಂದ್ರಪ್ಪ ಬಹುಜನ ಭೀಮರಾವ್ ರಾಜ್ಯಾಧ್ಯಕ್ಷರಾದ ಶ್ರೀಕಾಂತ್ ಬುರುಡಗುಂಟೆ ಯುವ ಮುಖಂಡರಾದ ಬಾಲಾಜಿ ಗರುಡ ಮಾಧ್ಯಮ ಸಂಸ್ಥಾಪಕ ಹಾಗೂ ಓಂಕಾರ ಸೇವಾ ಟ್ರಸ್ಟ್ ಚಿಕ್ಕಬಳ್ಳಾಪುರ ಅಧ್ಯಕ್ಷ ನವೀನ್ ಗರುಡ ಉಪಾಧ್ಯಕ್ಷರು ಬಾಲಕೃಷ್ಣ ಮಹಿಳಾ ಘಟಕ ಅಧ್ಯಕ್ಷರು ರೂಪ ನವೀನ್ ಇನ್ನು ಶಾಲಾ ಮುಖ್ಯ ಶಿಕ್ಷಕರಾದ ಶಬೀರ್ ಹಾಗೂ ಎಲ್ಲಾ ಶಾಲಾ ಸಿಬ್ಬಂದಿ ಇನ್ನು ಗಿರೀಶ್ ಮಧು ಈಶ್ವರಪ್ಪ ರವಿ ಉಪಸ್ಥಿತರಿದ್ದರು ವರದಿ ನವೀನ್ ಕುಮಾರ್ ಯಾವುದೇ ತರ ಸ್ಪೋರ್ಟ್ಸ್ ಮಾಡಿ ಸ್ಪೋರ್ಟ್ಸ್ ಏನ್ ಮಾಡ್ಬೇಕು ಅಂತ ಮಾಡ್ತೀನಿ ಅದita ನೀವು ಒಳ್ಳೆ ಪ್ರತಿಭೆಗಳಿತ್ತು ಅಂದ್ರೆ ದಯವಿಟ್ಟು ಬನ್ನನ್ ಪರ್ಸನಲ್ ಆಗಿ ಕಾಣಿ ನಾನು ಏನು ಮಾಡಬೇಕು ಅದ ವ್ಯವಸ್ಥೆ ಮಾಡ್ಕೊಡ್ತೀನಿ ಆಗ್ಬೋದಾ ಅದಕ್ಕಿಂತ ಇಂಪಾರ್ಟೆಂಟ್ ಸೆವೆನ್ ಸ್ಟ್ಯಾಂಡರ್ಡ್ ಯಾರು ಯಾರ್ ಸೆವೆನ್ ಸ್ಟ್ಯಾಂಡರ್ಡ್ ಕೈ ಎತ್ತ್ರಿ ಸಲ ಎಲ್ಲರೂ ಚೆನ್ನಾಗಿ ಓದ್ತಾ ಇದೀರಾ ಎಸ್ ಸರ್ ಎಲ್ಲರೂ ಪಾಸ್ ಔಟ್ ಆಗ್ತೀರಾ ಎಸ್ ಸರ್ ಓಕೆ ಯಾವತ್ತೊಂದು ಅರ್ಥ ಮಾಡ್ಕೊಳ್ಳಿ ತುಂಬಾ ತಿಂದ್ರೇನು ಕಷ್ಟ ಹಂಗೆ ತುಂಬ ಹೋದ್ರೇನು ಕಷ್ಟ ಸೊ ನಿಮ್ಗೆ ಎಷ್ಟು ಟೀಚರ್ ಹೇಳ್ಕೊಡ್ತಾರೋ ಅದಕ್ಕೆ ರೆಡಿಯಾಗಿ ಟೀಚರ್ ಗೈಡ್ ಲೈನ್ಸ್ ಅಲ್ಲಿ ಹೋಗಿ ಇನ್ನು ಐದು ವರ್ಷ ಅವ್ರು ಏನು ಹೇಳ್ತಾರೋ ಅವ್ರು ಮಾತು ಕೇಳಿಬಿಡಿ ಆಮೇಲೆ ಪ್ರಪಂಚ ನಿಮ್ ಮಾತು ಕೇಳುತ್ತೆ ಆಯ್ತಾ ಕಮಿಂಗ್ ಟು ಯೂನಿಫಾರ್ಮ್ ಅಂತ ಕೇಳಿದ್ರು ಅದೇನಿದೆ ಇನ್ನು ವರ್ಷದ ಯೂನಿಫಾರ್ಮ್ ನಾನು ಕೊಡಿಸ್ತೀನಿ ಸರ್ ಮಾಡ್ಕೊಳ್ಳಿ ಆದರೆ ನಾನು ಯೂನಿಫಾರ್ಮ್ ಅಂತ ಹೇಳೋದಂತ ನನ್ಗೆ ಏನ್ ಅನ್ಸುತ್ತೆ ಅಂದ್ರೆ ಸರ್ಕಾರಿ ಶಾಲೆಗಳಿಗೆ ಇಷ್ಟೊಂದು ರಿಕ್ವೈರ್ಮೆಂಟ್ ಬೇಕು ಅನ್ನೋದು ಜನಕ್ಕೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಆಯ್ತಾ ಆದ್ರೆ ಮುಂದಿನ ದಿನಗಳಲ್ಲಿ ಈ ಮಕ್ಕಳು ಬೆಳೆದು ವಾಪಸ್ ಬರಲಿ ನಾನು ಹೇಳೋದಷ್ಟೇ ಇಲ್ಲಿನ ಮಕ್ಕಳು ಹೊರಗಡೆ ಹೋಗಿ ವಾಪಸ್ ಬರಬೇಕು ಅದು ಇಂಪಾರ್ಟೆಂಟ್ ಸೊ ಅದು ಮಾಡೋಣ ಮುಂದಿನ ದಿನಗಳಲ್ಲಿ ಅದಕ್ಕೆ ಎಷ್ಟು ಶಕ್ತಿ ಜೋಡಿಸ್ಬೇಕು ಅದು ಜೋಡಿಸೋಣ ಬಟ್ ಎಂಡ್ ಆಫ್ ದ ಡೇ ಮಕ್ಕಳ ನೀವು ಸರ್ಕಾರಿ ಶಾಲೆ ಇಲ್ಲ ನೀವು ಸಕ್ಸಸ್ ಮಾಡಿದ್ರೆ ಸಕ್ಸಸ್ ಆಗ್ತದೆ ಶಾಲೆ ಆಗ್ಬೋದಾ ಯಾವ ಐದು ಮಕ್ಕಳು ಸೆವೆಂತ್ ಸ್ಟ್ಯಾಂಡರ್ಡ್ ಅಲ್ಲಿ ಒಳ್ಳೆ ಮಾರ್ಕ್ಸ್ ತೆಗಿತಾರೋ ನಾನು ಒಂದು ಎಜುಕೇಶ್ನಲ್ ಟ್ರಿಪ್ ಕರ್ಕೊಂಡು ಹೋಗ್ತೀವಿ ನನ್ನ ಕಡೆಯಿಂದ